ಕುದುರೆ ಅಂದ್ರೆ ಎಲ್ಲಾರು ನೆನ್ ಬರುತ್ತೆ ಕುಣಿಗಲ್ಲು ಕುದುರೆ ಅಂದ್ರೆ ಎಲ್ಲಾರು ನೆನ್ ಬರುತ್ತೆ ಕುಣಿಗಲ್ಲು ಅದೇ ತರ ಕನ್ನಡ ಇಂಡಸ್ಟ್ರಿ ಅಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ಅಂದ್ರೆ ಎಲ್ಲಾರು ನೆನ್ ಬರುತ್ತೆ ಭೈರತಿ ರಣಗಲ್ಲು ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು ಆದ್ರೆ ಇವತ್ತಿನವರೆಗೂ ಶಿವಾನಿ ಎನರ್ಜಿನ ಯಾರು ಮಾಡಕ್ಕಾಗಿಲ್ಲ ಮ್ಯಾಚ್ ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಆಗ್ತಾರೆ ಕೈಗೆ ರಿಂಗು ಎಂಗೇಜ್ಮೆಂಟ್ ಆಗಬೇಕಾದ್ರೆ ಆಗ್ತಾರೆ ಕೈಗೆ ರಿಂಗು ಡ್ಯಾನ್ಸ್ ಅಲ್ಲಿ ಆಕ್ಟಿಂಗ್ ಅಲ್ಲಿ ನಮ್ಮ ಶಿವಣ್ಣ ಯಾವತ್ತಿದ್ರು ಕಿಂಗ್. ಏನಾದ್ರೂ ಭಯಂಕರ ಆಗಿ ಬರ್ತಿದೆ. ಹಾಗೆ ಫೈರ್ ಫ್ಲೈ ಬರ್ತಿದೆ. ಅಣ್ಣ ತಲೆಗೂಲ್ಲ ಹೋಯ್ತಾದ್ರೆ ತಲೆ ಹಾಕ್ತಾರೆ ತಲೆ ತಲೆಗೂಲ್ಲ ಹೋಯ್ತಾರೆ ತಲೆ. ತಲೆ ತಲೆಗೂಲ್ಲ ಹೋಯ್ತಾರೆ ತಲೆ ಹಾಕ್ತಾರೆ ತಲೆ ತಲೆಗೂಲ್ಲ ಹೋಯ್ತಾರೆ ತಲೆ ಹಾಕ್ತಾರೆ ಡೆಲ್ಲಿ. ಕನ್ನಡಿಗರ ಮನಸನಾ ಗೆಲ್ಲಕ್ಕೆ ಬರ್ತಿದೆ. ಅದೇ ಫೈರ್ ಫ್ಲೈ. ನಮ್ಮ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ. ಕೈ ಅಣ್ಣ ನಮ್ಮ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ ನಮ್ಮ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಗೆ ಬ್ಲಾಕ್ ಬಾಸ್ಟರ್ ಸಿನಿಮಾ ಅದೇ ಫೈರ್ ಫ್ಲೈ ಒಂದೇ ಮಾತು ಹೇಳ್ಬಿಡ್ತೀನಿ ಪ್ರೊಡಕ್ಷನ್ ಎಷ್ಟು ಜನ ಇವತ್ತಿನವರೆಗೂ ಊಟ ತಿಂದವರು ದೊಡ್ಡ ಮನೆಯಿಂದ ಎಲ್ಲರಿಗೂ ಸೇರಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕಾ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕಾ ಇದೇ ತರ ಸಾವಿರಾರು ಸಿನಿಮಾಗಳಿಗೆ ಪ್ರೊಡ್ಯೂಸಿಂಗ್ ಮಾಡಬೇಕು ನಮ್ಮ ನಿವೇದಿತ ಅಕ್ಕ ಒಳ್ಳೇದಾಗ್ಲಿ ಎರಡು ಸಿನಿಮಾಗಳು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟು ಫೈರ್ ಫ್ಲೈ ಸಿನಿಮಾಗೆ ನಾವೆಲ್ಲ ಕನ್ನಡಿಗರಿಂದ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ಎಲ್ಲರೂ ಎಲ್ಲರೂ ಬಂದು ಸಿನಿಮಾ ನೋಡಿ ಸಿನಿಮಾನ ಗೆಲ್ಸಿ ಲಾಸ್ಟ್ ನಿಮ್ಗೆಲ್ಲ ಗೊತ್ತಿರೋ ಕರ್ನಾಟಕ ಕರ್ನಾಟಕ ಅಲ್ಲ ಈ ವರ್ಲ್ಡ್ ಪೂರ್ತಿ ಗೊತ್ತಿರೋ ವಿಷಯ ಒಂದೇ ಒಂದು ಎಲ್ಲರೂ ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ನೋಡಿ ಅಣ್ಣ ಎಲ್ಲರೂ ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ನೋಡಿ ನಮ್ಮ ಶಿವಜಿಂದ ಮತ್ತೆ ಗೀತಾ ಜನ್ಮ ಜನ್ಮಗಳ ಜೋಡಿ

am moevitra karmanet bartere presta am meden chewan am meden kiwa sai gankis fo man sai mezere am meden tanke